ಈ ದಿಗಂತ್ ಎಂಬ ಯುವಕನು ನಾಪತ್ತೆಯಾದ ದಿನ ಅಲ್ಲಿ ತಿಳಿದು ಬಂದಂತಹ ವಿಚಾರ ಏನೆಂದರೆ, ಅವನಲ್ಲಿ ಇರುವುದು ಕೇವಲ 500 ರೂಪಾಯಿ. ಅವನು ತನ್ನ ಚಪ್ಪಲನ್ನು ಸಹ ಬಿಟ್ಟು ಹೋಗಿದ್ದಾನೆ, ಮೊಬೈಲನ್ನು ಸಹ ಬಿಟ್ಟು ಹೋಗಿದ್ದಾನೆ, ಯಾವುದೇ ಒಂದು ಡ್ರೆಸ್ ಇಲ್ಲ ಅಂತಾಗಿದೆ ಅಲ್ಲಿಂದ ಸಾರ್ವಜನಿಕ ಎಲ್ಲಿ ಕೇಳಿ ಬಂದಂತಹ ಮಾತು. ಆದರೆ ಇತ್ತೀಚೆಗೆ ವ್ಯತಿರಿಕ್ತವಾಗಿ ಆ ಮಾತುಗಳು ಕೇಳಿಬಾರ್ದು ಮಾಧ್ಯಮದ ಮೂಲಕ ನಾವು ನೋಡ್ತಾ ಇದ್ದೇವೆ. ದಿಗಂತ್ ಎಂಬವನಿಗೆ 3 ಮೊಬೈಲ್ ಇದೆ, ದಿಗಂತ್ ಎಂಬವನೊಂದಿಗೆ ಹೊಸ ಚಪ್ಪಲಿದೆ, ಅವನಿಗೆ ಬೇಕಾದಷ್ಟು ಡ್ರೆಸ್ಗಳಿವೆ ಎಂಬ ಮಾಹಿತಿಗಳು ಮಾಧ್ಯಮದ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಈ ಒಂದು ಪ್ರಕರಣದಲ್ಲಿ ಸತ್ಯಾಸತ್ಯತೆಯನ್ನು ನೀವು ಬಹಿರಂಗವಾಗಿ ಸಾರ್ವಜನಿಕರಿಗೆ ತಿಳಿಸಬೇಕು. ಹಾಗೂ ಯಾರ ಒತ್ತಡದಿಂದ ಅವನು ಮನೆ ಬಿಟ್ಟು ಹೋಗಿದ್ದಾನೆ, ಮಾತ್ರವಲ್ಲ ಇಷ್ಟು ದಿನ ಯಾರೊಂದಿಗೆ ಅವನು ಇದ್ದಾನೆ, ಇಷ್ಟೊಂದು ತಿರುಗಾಡಲಿಕ್ಕೆ ಹಣ ಎಲ್ಲಿಂದ ಬಂತು, ಯಾಕಾಗಿ ಇದನ್ನು ಒಂದು ಸಮಾಜದ ಮೇಲೆ ಎತ್ತಿಕಟ್ಟಲು ಪ್ರಯತ್ನಿಸಿದ್ದಾರೆ ಎಂಬ ಕೂಲಂಕುಷವಾಗಿ ತನಿಖೆ ಮಾಡಿ ಎಲ್ಲವನ್ನು ಬಹಿರಂಗಪಡಿಸಬೇಕೆಂದು ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ ಮಾನ್ಯ ಜಿಲ್ಲಾ SP ಅವರಿಗೆ ವಿನಂತಿಸ್ತಾ ಇದ್ದೇನೆ. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಆಯ್ಕೆಯಾಗಿ ಬಂದಂತಹ ಶಾಸಕರು ಸಹ ಅಲ್ಲಿ ನಮ್ಮ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಸವಾಲು ಎಂಬಂತೆ ನಿಮಗೆ ಇಲ್ಲಿ ಹಿಡಿದುಕೊಡಲು ಆಗುವುದಿಲ್ಲ ಅಂದರೆ ನಮ್ಮ ತಂಡವನ್ನು ರಚಿಸಿ ನಾವು ಕಾರ್ಯಪ್ರವರ್ತಿಸ್ತೇವೆಂಬ ಹೇಳಿಕೆಯನ್ನು ಕೊಡ್ತಾರೆ. ಪೊಲೀಸ್ ಇಲಾಖೆಗೆ ನಮ್ಮ ಈ ಬೇಡಿಕೆ ಏನೆಂದರೆ, ಅವರು ರಚಿಸುವಂತಹ ತಂಡಗಳು ಯಾವುದು, ಇದರ ಹಿನ್ನೆಲೆಯನ್ನು ಪತ್ತೆ ಹಚ್ಚಿಸಬೇಕು. ಮತ್ತು ಈ ಒಂದು ಶಾಸಕರು ಮತ್ತು ಅಲ್ಲಿ ಸಂಸದರು ಏನು ಒಂದು ಉದ್ರೇಕಕಾರಿ ಮಾತನಾಡಿದಾರ ಅವರ ವಿರುದ್ಧ ಪ್ರಕರಣವನ್ನು ಸಹ ದಾಖಲಿಸಬೇಕೆಂದು ಕೋರ್ತಾ ಇದ್ದೇವೆ. ಇಲ್ಲಿಯ ಹಿಂದೂಗಳು, ಅಮೆಮಾರಲ್ಲಿರುವಂತಹ ಹಿಂದೂಗಳಿಗೆ ಪ್ರತಿ ಸಮಯದಲ್ಲಿ ಅವರಿಗೆ ಭುಜಕ್ಕೆ ಭುಜ ಕೊಟ್ಟು ನಿಂತದ್ದು ಅಲ್ಲಿನ ಮುಸಲ್ಮಾನರು. ಅದು ಬೇಕಾದರೆ ನೀವು ಅಲ್ಲಿ ಸ್ಥಳೀಯವಾಗಿ ಯಾರನ್ನು ಹೋಗಿ ವಿಚಾರಿಸಿದ್ರೆ ನಿಮಗೆ ಗೊತ್ತಾಗ್ತದೆ. ಅವರ ಮನೆ ಬಿದ್ದಂತಹ ಸಂದರ್ಭದಲ್ಲಿ ಆಗಿರಲಿ, ಕೊರೋನಾ ಸಂದರ್ಭದಲ್ಲಿ ಆಗಿರಲಿ, ಅವರ ಮನೆಯ ದುರಸ್ತಿ ಸಂದರ್ಭದಲ್ಲಿ ಆಗಿರಲಿ, ಅಲ್ಲಿಯ ಸ್ಥಳೀಯ ಜಮಾತ್ ಆಡಳಿತ ಸಮಿತಿಯ ಸದಸ್ಯರು ಒಬ್ಬರು ನಿಂತುಕೊಂಡು ಎಲ್ಲವನ್ನು ಸಹ ಅವರಿಗೆ ಮಾಡಿಕೊಟ್ಟಿದ್ದಾರೆ. ಇಂತಹ ಹೇಳಿಕೆಗಳು, ಬಾಲಿಶವಾದಂತಹ ಹೇಳಿಕೆಗಳು ಮಾತ್ರವಲ್ಲ, ಇದನ್ನು ಮಾಧ್ಯಮದ ಮುಖಾಂತರ ನಾವು ತೀಕ್ಷ್ಣವಾಗಿ ಖಂಡಿಸ್ತೇವೆ. ಅದರೊಂದಿಗೆ ಅವರಿಗೆ ಒಂದು ಅವರ ವಿರುದ್ಧ ಕೇಸನ್ನು ಸಹ ದಾಖಲಿಸ್ತೇವೆ ಎಂದು ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ. ಮಾನ್ಯ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಸ್ಪೀಕರ್ ಆದಂತಹ UT Khader Sab ವಿಧಾನಸಭಾ ಕಲಾಪದಲ್ಲಿ ಇದರ ಬಗ್ಗೆ ಚರ್ಚಿಸ್ತಾರೆ. ಈ ಒಂದು ಚರ್ಚೆಯಲ್ಲಿ ಕರಾವಳಿಯ ಬಗ್ಗೆ ಅಲ್ಲಿನ ಶಾಸಕರಿಗೆ ಅವರು ಸಹ ನೀತಿ ಪಾಠವನ್ನು ಸಹ ಮಾಡ್ತಾರೆ ಕರಾವಳಿಯ ವಿಷಯ ಬಗ್ಗೆ. ಅಲ್ಲಿ ಕಲಾಪವಾಗಿ ಬಂದು ನೆಕ್ಸ್ಟ್ ಇದೇ ರೀತಿ ಅವರು ರೋಡಲ್ಲಿ ನಿಂತು ಒಂದು ಅಸಂವಿಧಾನಿಕ ಒಂದು ಹೇಳಿಕೆಯನ್ನು ಕೊಡುವುದಾದರೆ ಮಾನ್ಯ ಶಾಸಕರು ಇವರನ್ನು ಮತ್ತೊಮ್ಮೆ ಅದೇ ಕಲಾಪದಲ್ಲಿ ತರಾಟೆಗೆ ತೆಗೆದುಕೊಳ್ಳಬೇಕು ಮತ್ತೆ ಅವರನ್ನು ಕಲಾಪದಿಂದ ಬಹಿಷ್ಕರಿಸಬೇಕು. ಅವರು ಮಾಡಿದಂತಹ ಈ ಒಂದು ಮಾತಿದೆಯಾ, ಇದಕ್ಕೆ ಸರಿಯಾದ ಅವರು ಉತ್ತರ ಕೊಡದೇ ಇದ್ದಲ್ಲಿ ಕಲಾಪದಿಂದ ಬಹಿಷ್ಕರಿಸಬೇಕೆಂದು ನಾವು ಸನ್ಮಾನ್ಯ ಶಾಸಕರಲ್ಲಿ ವಿನಂತಿಸ್ತಾ ಇದ್ದೇವೆ.